ನಮಸ್ತೆ, Nandini Veg Recipesಗೆ ಸ್ವಾಗತ. ಇವತ್ತು ಒಂದು ಕಪ್ ಉದ್ದಿನಬೇಳೆ ಇದ್ದರೆ ನಮ್ಮ ಮನೆಯಲ್ಲೇ ಟೇಸ್ಟಿಯಾಗಿ ಚಕ್ಲಿನ ಯಾವ ಥರ ಇನ್ಸ್ಟೆಂಟಾಗಿ ಮಾಡೋದಂತ ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ಕುಕ್ಕರ್ಗೆ ನಾನು ಒಂದು ಕಪ್ ಉದ್ದಿನಬೇಳೆನ ಹಾಕಿ ಎರಡರಿಂದ ಮೂರು ಸರಿ ಚೆನ್ನಾಗಿ ವಾಶ್ ಮಾಡಿ ಒಂದು ಕಪ್ ಉದ್ದಿನಬೇಳೆಗೆ ನಾಲ್ಕು ಕಪ್ ನೀರು ಹಾಕಿ ಇದರಲ್ಲಿ ಉದ್ದಿನಬೇಳೆನ ಎರಡರಿಂದ ಮೂರು ವಿಷಲ್ ಹೊಡೆಸ್ಕೋಬೇಕು, ಚೆನ್ನಾಗಿ ಬೇಯೋ ಥರ. ನೆಕ್ಸ್ಟು ಒಂದು ಬಟ್ಲಿಟ್ಬಿಟ್ಟು ಅದಕ್ಕೆ ನಾನು ಒಂದು ಕಪ್ ಉದ್ದಿನಬೇಳೆಗೆ ನಾಲ್ಕು ಕಪ್ಪು ಅಕ್ಕಿ ಹಿಟ್ಟನ್ನ ಹಾಕಿ ಅದಕ್ಕೆ ಎರಡು ಟೇಬಲ್ ಸ್ಪೂನು ಹುರ್ಗಡ್ಲೆ ಪುಡಿ ಹಾಕಿ ಅದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಅಜ್ವೈನು, ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಚಿಟಿಕೆ ಇಂಗು, ಎರಡರಿಂದ ಮೂರು ಟೇಬಲ್ ಸ್ಪೂನು ಎಳ್ಳು, ಒಂದು ಟೇಬಲ್ ಸ್ಪೂನು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಒಂದು ಒಗ್ಗರಣೆ ಬಾಣಲಿ ಇಟ್ಬಿಟ್ಟು ಅದಕ್ಕೆ ನಾವು ಒಂದೆರಡು ಟೇಬಲ್ ಸ್ಪೂನು ಆಯಿಲ್ ಹಾಕಿ, ಆಯಿಲ್ ಬಿಸಿಯಾದ ನಂತರ ಮೂರು ಟೇಬಲ್ ಸ್ಪೂನು ಚಿರೋಟಿ ರವೆನ ಹಾಕಿ ಈ ಥರ ಚೆನ್ನಾಗಿ ಹುರ್ಕೊಳ್ತಿದ್ದೀನಿ. ಅದು ನೆಕ್ಸ್ಟು ಹುರಿದಾದ್ಮೇಲೆ ನಾವು ಮಿಕ್ಸ್ ಮಾಡಿಟ್ಟಿರೋ ಹಿಟ್ಟಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಮಾಡೋದ್ರಿಂದ ಚಕ್ಲಿ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಎಣ್ಣೆ, ತುಪ್ಪ, ಬೆಣ್ಣೆ ಯಾವುದ್ರಲ್ಲಾದರೂ ಮಾಡ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ಉದ್ದಿನ ಬೇಳೆನ ಬೇಯಲಿಕ್ಕೆ ಇಟ್ಟಿದ್ವಲ್ಲ, ಅದು ಕೂಡ ಬೆಂದಿದೆ ನೋಡಿ. ಈ ಥರ ಉದ್ದಿನಬೇಳೆ ಬೇಯಿಸ್ಕೋಬೇಕು. ಈ ಥರ ಬೇಯಿಸ್ಕೊಳ್ಳೋದ್ರಿಂದ ಬೇಗನೆ ನಾವು ಕಲಿಸ್ಬೋದು. ಇದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟು ತಣ್ಣಗಾದ ನಂತರ ನಾವು ರೆಡಿ ಮಾಡಿಟ್ಟಿದ್ದ ಹಿಟ್ಟಿಗೆ ಹಾಕಿ ಚೆನ್ನಾಗೆ ಇದು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಚೆನ್ನಾಗಿ ಮಿದಿಬೇಕು. ಒಂದೇ ಸರಿ ಎಲ್ಲದನ್ನು ಹಾಕಿದರೆ ತೆಳುವಾಗುತ್ತೆ ಅಂತ ಸ್ವಲ್ಪ ಸ್ವಲ್ಪನೇ ಹಾಕಿ ಮಿದ್ರೆ ತುಂಬ ಚೆನ್ನಾಗೇ ಬರುತ್ತೆ. ನಿಮಗೆ ಎಕ್ಸ್ಟ್ರಾ ಸ್ವಲ್ಪ ನೀರು ಬೇಕಂದ್ರೂ ಹಾಕ್ಕೋಬೋದು. ನೋಡಿ, ಈ ಥರ ಚೆನ್ನಾಗೇ ಮಿದಿಬೇಕು. ಮಿದ್ರೆ ಚೆನ್ನಾಗೆ ಚಕ್ಲಿ ಬರುತ್ತೆ, ಯಾವುದೇ ರೀತಿ ಕಟ್ಟಾಗಲ್ಲ, ಏನಾಗಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಯಾವ ಥರ ರೆಡಿಯಾಗಿದೆ ಅಂದರೆ ಕೈಗೂ ಕೂಡ ಅಂಟಲ್ಲ. ನೋಡಿ, ನಾವು ಈ ಥರ ಮಿದ್ಕೆ ಮಾಡಿದ್ರೂ ಕೂಡ ಯಾವುದೇ ಥರ ಕೈಗೆ ಅಂಟ್ತಾ ಇಲ್ಲ. ಪಕ್ಕದಲ್ಲಿ ಎಣ್ಣೆ ಕಾಯ್ಲಿಕ್ಕಿಟ್ಟು ಈಗ ನಾವು ಚಕ್ಲಿನ ರೆಡಿ ಮಾಡ್ಕೋಬೇಕು. ಈ ಥರ ನಾವು ಮಾಡಿಟ್ಟಿರೋ ಹಿಟ್ಟನ್ನ ಈ ಥರ ತುಂಬಿ ನೆಕ್ಸ್ಟು ಇದನ್ನು ಕ್ಲೋಸ್ ಮಾಡಿ ನಾವು ಈಗ ಚಕ್ಲಿನ ಬಿಡಲಿಕ್ಕೆ ಶುರು ಮಾಡಬೇಕು. ನೋಡಿ, ಯಾವುದೇ ರೀತಿ ಒಂದು ಎಳೆನೂ ಕೂಡ ಕಟ್ಟಾಗಲ್ಲ. ನಾವು ಹಿಟ್ಟು ಮೊದಲೇ ಮಾಡ್ಕೊಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ವೈಟ್ ಬಟ್ಟೆ ಮೇಲೆ ಹಾಕೋದ್ರಿಂದ ಬೆನಿಫಿಟ್ ಈ ಥರ ಇರುತ್ತೆ, ನಾವು ಈಸಿಯಾಗಿ ಎತ್ತಿ ಹಾಕ್ಬೋದು. ನೋಡಿ, ಪಕ್ಕದಲ್ಲಿ ಎಣ್ಣೆ ಕಾದಿತ್ತಲ್ಲ, ಅದಕ್ಕೂ ಕೂಡ ಈಗ ಚಕ್ಲಿ ಮಾಡಿಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಆದಷ್ಟು ಎಣ್ಣೆನ ಒಂದೇ ಹದದಲ್ಲಿ ಕಾಯಿಸಿ ನಾವು ಮತ್ತೆ ಉರಿ ಹೆಚ್ಚು ಕಡಿಮೆ ಮಾಡಬಾರ್ದು. ಒಂದು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಬೇಕು. ತುಂಬ ಉರಿ ಇಟ್ಟು ಬೇಯಿಸಬಾರ್ದು, ತುಂಬ ಕಡಿಮೆ ಉರಿನಲ್ಲೂ ಬೇಯಿಸಬಾರ್ದು, ಒಂದು ಮೀಡಿಯಮಲ್ಲಿ ಉರಿಲಿ ಬೇಯಿಸಬೇಕು. ನೋಡಿ, ಚಕ್ಲಿ ಯಾವ ಥರ ಬಂದಿದೆ. ಜಸ್ಟ್ ಒಂದು ಚಕ್ಲಿ ಕೂಡ ಕಟ್ಟಾಗಲ್ಲ. ಈ ಥರ ಮೆಥಡ್ ಯೂಸ್ ಮಾಡಿ ಮಾಡೋದ್ರಿಂದ ಮನೇಲಿ ಇರೋ ಅಕ್ಕಿ ಹಿಟ್ಟಿಂದನೇ ದಿಢೀರ್ನಾಗೆ ನಾವು ಚಕ್ಲಿನ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಮಾಡಿರೋ ಚಕ್ಲಿನ ನಾವು ಮಿನಿಮಮ್ ಒಂದು ತಿಂಗಳಾದರೂ ಇಟ್ಟು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಇನ್ನೊಂದು ಈಸಿ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye.